Ballari ಜಿಲ್ಲೆಯಲ್ಲಿ ಫೇಮಸ್ ಆದ ಜಾತ್ರೆಗೆ ಇವತ್ತು ನಾವು ಹೋಗ್ತಿದ್ವಿ. ನಿಮ್ಗೂ ತೋರಿಸ್ತೀನಿ ಬನ್ನಿ. ಹೆಂಗದ್ರಿಪ್ಪ ದೊಡ್ಡ ಮಂದಿ, ಎಲ್ಲರೂ ಆರಾಮ? ಜೈ ಶ್ರೀರಾಮ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ಯಾವ್ದಪ್ಪ ಫೇಮಸ್ ಆಗಿರೋ ಜಾತ್ರೆ ಅಂತಂದ್ರೆ Halekote ಶ್ರೀ ವೀರಭದ್ರೇಶ್ವರ ಜಾತ್ರೆ. ಇದು ಬಳ್ಳಾರಿ ಜಿಲ್ಲೆಯಲ್ಲಿ ಫೇಮಸ್ ಆದ ಜಾತ್ರೆ ಆಗಿರೋದ್ರಿಂದ ನಾವು ಇವತ್ತು ಅಲ್ಲಿಗೆ ಹೋಗ್ತಿದ್ವಿ. ಇದು ನಮ್ಮ ಅಜ್ಜಿಯ ಮನೆ ದೇವರಾಗಿರೋ ಕಾರಣ ನಾವು ಕೂಡ ಹೋಗ್ತಿದೀವಿ. ನಿಮ್ಗೂ ತೋರಿಸ್ತೀನಿ ಬನ್ನಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಫಸ್ಟ್ ಆಗಿಬಿಟ್ರೆ ನಿಮಗೆ ಫಸ್ಟ್ ಆಗಿರೋ ನೋಟಿಫಿಕೇಶನ್ ಬರುತ್ತೆ, ಅವಾಗ ನೀವು ನೋಡ್ಬೋದು. Halekote ಶ್ರೀ ವೀರಭದ್ರೇಶ್ವರ ಜಾತ್ರೆ ಪಾರಂಪರೆ ಈಗಿನದ್ದಲ್ಲ, ಸುಮಾರು ಶತಮಾನಗಳಿಂದ ನಡ್ಕೊಂಡ್ ಬಂದಿರೋ ಜಾತ್ರೆ ಇದು. ಈ ಜಾತ್ರೆಯನ್ನು ನೋಡಲು ಆಂಧ್ರ ಪ್ರದೇಶ ಆಗಿರ್ಬೋದು, ನಮ್ಮ ಬೇರೆ ಬೇರೆ ಜಿಲ್ಲೆಗಳಾಗಿರ್ಬೋದು, ನೋಡೋದಕ್ಕೆ ಅಂತಂದು ಭಕ್ತಾದಿಗಳು ಇಲ್ಲಿಗೆ ಆಗಮಿಸ್ತಾರೆ. ನಾನು ಈ ವಿಡಿಯೋದಲ್ಲಿ ಹಳೆಕೋಟೆಯ ಇತಿಹಾಸದ ಬಗ್ಗೆ ತಿಳಿಸ್ತಾ ಹೋಗ್ತೀನಿ, ಕೆಲವೊಂದು ಇನ್ಫಾರ್ಮೇಶನ್ಸ್ನ ಇದ್ರೊಳಗೆ ಹೇಳ್ತಾ ಹೋಗ್ತೀನಿ ಅಂತ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಈಗ ನಾವು ರೆಡಿ ಆಗಿಬಿಟ್ಟು ನಾವೀಗ ಜಸ್ಟ್ ಸಿರವಾರ ಬಸ್ ಸ್ಟಾಪಲ್ಲಿ ಇದ್ದೀವಿ. ಇಲ್ಲಿಂದ ನಾವು ಮಾನ್ವಿಗೆ ಹೋಗ್ಬೇಕು. ನಾವೀಗ ಸಿಂಧನೂರಿಂದ ಸಿರುಗುಪ್ಪ ಬಸ್ಗೆ ಹೋಗ್ತಿದ್ದೀವಿ. ನೀವು ಸಿರವಾರಿಂದ ಬೆಂಗಳೂರು ಬಸ್ ಹತ್ತಿ ಹೋಗ್ಬೋದು, ಮಾನ್ವಿ ಸಿಂಧನೂರು ಸಿರುಗುಪ್ಪ ಹಾಗೆ ಕೂಡ ಹೋಗ್ಬೋದು. ಜಸ್ಟ್ ಸಿರುಗುಪ್ಪಲಿದ್ದ ಆಟೋ ಹತ್ಕೊಂಡು ಹಳೆಕೋಟೆಗೆ ರೀಚ್ ಆಗಿದ್ವಿ. ಈಗ ಹೋಗ್ಬಿಟ್ಟು ದೇವರ ದರ್ಶನ ಮಾಡೋದು ಅಷ್ಟೇ.
ಈ ಎಂಟ್ರೆನ್ಸ್ ಗೋಪುರ ಕಾಣಿಸ್ತಿದೆಯಲ್ಲ ನಿಮಗೆ, ನೆಕ್ಸ್ಟ್ ಇಯರ್ ಇದು ಕಂಪ್ಲೀಟ್ ಆಗುತ್ತೆ. ಇದು 4 ಕೋಟಿ ವೆಚ್ಚದಲ್ಲಾಗುತ್ತಂತೆ. ಇದೇ ನೋಡಿ ಶ್ರೀ ವೀರಭದ್ರೇಶ್ವರ ಟೆಂಪಲ್ಲು, Halekote. ಈ ಟೆಂಪಲ್ ಬರೀ 8 ತಿಂಗಳಲ್ಲಿ ಕಟ್ಟಿದ್ದಾರೆ. ಇದು 4 ಕೋಟಿಯಲ್ಲಿ ಆಗಿರುವಂಥ ಟೆಂಪಲ್ಲು. ಗೈಸ್, ಈ ವರ್ಷ ಈ ಟೆಂಪಲ್ಗೆ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಮಸ್ತಾಗಿ ಕಾಣುತ್ತಿದೆ ಈ ವರ್ಷ. ವೀರಭದ್ರೇಶ್ವರ ಟೆಂಪಲ್ಗೆ ಪ್ರತಿ ವರ್ಷ ಭಕ್ತಾದಿಗಳು ಲಕ್ಷ ಲಕ್ಷಾಂತರ ಜನರು ಇಲ್ಲಿಗೆ ಭೇಟಿ ನೀಡ್ತಾರೆ. ಸಂಜೆ 7 ಗಂಟೆಯಿಂದ ಅಲಂಕಾರ ಆಗ್ತಿರುತ್ತೆ, ಬೆಳಿಗ್ಗೆ ಅದನ್ನ ಇಳಿತಾರೆ ಗೈಸ್. ಪ್ರತಿ ವರ್ಷ ಲಕ್ಷಾಂತರ ಜನರು ಈ ಜಾತ್ರೆಯನ್ನು ನೋಡಲು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ ಅಂತ ಹೇಳ್ತಾರೆ. ಈ ದೇವಸ್ಥಾನ ಅತ್ಯಂತ ಹಳೆಯ ಪರಂಪರೆಯನ್ನು ಹೊಂದಿದೆ. ಅದಕ್ಕಾಗಿ ಪ್ರತಿ ವರ್ಷ ಜಾಸ್ತಿ ಜನಸಂಖ್ಯೆ ಬರುತ್ತೆ. ಮತ್ತು
ಗೈಸ್, ನಾವು ಹಳೆಕೋಟೆಗೆ ಬಂದು 1 ಅವರ್ ಆಯಿತು. 1 ಅವರ್ ಆದಮೇಲೆ ಎಲ್ಲ ದೇವರಿಗೆ ಕಾಯಿ ಒಡಿಸಿ ಎಲ್ಲ ದೇವ್ರ ದರ್ಶನ ತಗೊಂಡು ಈಗ ಇಲ್ಲೊಂದು ಮಠ ಇದೆ, ಆ ಮಠಕ್ಕೆ ಬಂದಿದ್ದೀವಿ ಗೈಸ್. ಈ ಮಠ ಮತ್ತು ಈ ಹಳೆಕೋಟೆದು ಪ್ರಸಿದ್ಧತೆಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆ. ಗೈಸ್, ಹಳೆಕೋಟೆಯ ಪಾರಂಪರೆ ಈಗಿನದ್ದಲ್ಲ, 15ನೇ ಶತಮಾನಗಳಿಂದ ನಡ್ಕೊಂಡ್ಬಂದಿರೋ ಆಚರಣೆ ಇದು. ಇಲ್ಲಿ ಅದ್ಧೂರಿಯಾಗಿ Halekote ಶ್ರೀ ವೀರಭದ್ರೇಶ್ವರ ಜಾತ್ರೆಯನ್ನು ನಡೆಸ್ಕೊಡ್ತಾರೆ ಇಲ್ಲಿನ ಜನರು. ಈ ಗುಡಿ 4 ಕೋಟಿ ವೆಚ್ಚದಲ್ಲಿ ತಯಾರಾಗಿದೆ. 4 ಕೋಟಿಯಲ್ಲಿ ನೂತನವಾದ ಸ್ವಾಮಿ ವೀರಭದ್ರೇಶ್ವರದ ಟೆಂಪಲ್ದು ಗುಡಿ ಕಟ್ಟಿದ್ದಾರೆ. ಆ 4 ಕೋಟಿ ವೆಚ್ಚದ ಗುಡಿ ಹೇಗಿದೆ ಅಂತ ಅದನ್ನು ಕೂಡ ನಾನು ತೋರಿಸ್ತೀನಿ ನಿಮಗೆ. ಗೈಸ್, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಗೈಸ್, ನಿಮಗೊಂದು ಎದುರುಗಡೆ ಬೆಟ್ಟ ಕಾಣ್ತಿದೆಯಲ್ಲ, ಅದು ದೇವಿ ದೇವಸ್ಥಾನ.
ಆ ಬೆಟ್ಟ ಕಾಣ್ತಿದೆಯಲ್ಲ, ಅದು ಯಲ್ಲಮ್ಮ ದೇವಿ ದೇವಸ್ಥಾನ. ಅಲ್ಲಿ ಮೊದಲು ವೀರಭದ್ರೇಶ್ವರ ಸ್ವಾಮಿಯವರು ನೆಲೆಸಿದ್ರಂತೆ. ಒಂದಿನ ಮಳೆ ಬರೋ ಟೈಮಲ್ಲಿ ವೀರಭದ್ರೇಶ್ವರ ಸ್ವಾಮಿಯವರ ಗರ್ಭಗುಡಿ ಸೋರುತ್ತಿದ್ದ ಕಾರಣಕ್ಕಾಗಿ ಅವರು ಈಗಿನ ಗುಡಿ ಇದೆಯಲ್ಲ, ಅಲ್ಲಿ ಯಲ್ಲಮ್ಮ ದೇವಿಯವರು ಇದ್ರಂತೆ. ಆವಾಗ ವೀರಭದ್ರೇಶ್ವರ ಸ್ವಾಮಿಯವರು ಇಲ್ಲಿಗೆ ಬಂದ್ಬಿಟ್ಟು, ನನ್ನ ಗರ್ಭಗುಡಿ ಸೋರ್ತಿದೆ, ನಾನು ಮಳೆ ನಿಂದಿರೋ ತನಕ ಇಲ್ಲಿ ಇರ್ತೀನಿ, ಮಳೆ ನಿಂತಾದ್ಮೇಲೆ ನಾನು ಅಲ್ಲೇ ಹೋಗ್ತೀನಿ ಅಂತ ಹೇಳ್ತಾರಂತೆ. ಯಲ್ಲಮ್ಮ ದೇವಿಯವರು ಹ್ಞೂ ಆಯಿತು ಆಯಿತು ಇರಿ ಅಂತ ಹೇಳ್ತಾರಂತೆ. ಆಮೇಲೆ ಇಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ನನ್ನ ಜಾಗಕ್ಕೆ ಹೋಗಿ ಅಂತ ಯಲ್ಲಮ್ಮ ದೇವಿಗೆ ಹೇಳ್ತಾರಂತೆ ವೀರಭದ್ರೇಶ್ವರ ಸ್ವಾಮಿಯವರು. ಯಲ್ಲಮ್ಮ ದೇವಿಗೆ ಒಂದು ಮಾತನ್ನ ಹೇಳ್ತಾರಂತೆ, ನನ್ನ ಜಾತ್ರೆ ದಿನ ಮೊದಲು ನಿಮಗೆ ಪೂಜೆ ಆದಮೇಲೆ ಭಕ್ತರು ಆಮೇಲೆ ನನ್ನ ಪೂಜೆನ ಮಾಡಲಿ ಅಂತಂದು ಯಲ್ಲಮ್ಮ ದೇವಿ ಹತ್ರ ಕೇಳ್ಕೊಂತಾರಂತೆ. ಅದಕ್ಕಾಗಿ ಪ್ರತಿ ವರ್ಷ ಯಲ್ಲಮ್ಮ ದೇವಿಯವ್ರದ್ದು ಪೂಜೆ ಆದಮೇಲೆ ವೀರಭದ್ರ.
ಹಳೆಕೋಟೆಯಲ್ಲಿ ಇನ್ನೊಂದು ದೇವಿ ದೇವಸ್ಥಾನ ಇದೆ. ಇದು ಲಲಿತಾ ಪರಮೇಶ್ವರಿ ದೇವಸ್ಥಾನ. ದೇವಿ ದರ್ಶನ ತಗೊಳ್ಳಿ. ವೀರಭದ್ರೇಶ್ವರ ಟೆಂಪಲ್ದು ರಾತ್ರಿ ನೋಡಿ, ಎಷ್ಟು ಚೆನ್ನಾಗಿ ಲೈಟ್ಸ್ನ ಹಾಕಿದ್ದಾರೆ ಮತ್ತು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಕಾಮೆಂಟ್ ಮಾಡಿ ಗೈಸ್. ರಾತ್ರಿ ನೋಡಿ ಗೈಸ್, ಎಷ್ಟು ಜನ ಇದ್ದಾರೆ. ನೀವು ಬೆಳಿಗ್ಗೆ ನೋಡ್ಬೇಕು, ಜಗ್ಗಿ ಜನ ಇರ್ತಾರೆ. ಮುಖ್ಯ ದ್ವಾರದ ಬಳಿ ಈ ರೀತಿ ಡೆಕೋರೇಷನ್ಸ್ನ ಮಾಡಿದ್ದಾರೆ. ತೇರಿನ ಮುಂಭಾಗದಲ್ಲಿ ಎಷ್ಟು ಚೆನ್ನಾಗಿ ಲೈಟ್ಸ್ ಹಾಕಿದ್ದಾರೆ ನೋಡಿ. ಇದು ಅಗ್ನಿಕೊಂಡ ತುಳಿಯುವಂತ ಜಾಗ. ಇಲ್ಲಿ ಅಗ್ನಿಕುಂಡಕ್ಕೆ ಎಲ್ಲ ರೀತಿಯಾದ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ನೋಡ್ಬೋದು. ಇನ್ನು ಸ್ವಲ್ಪ ಸಮಯದ ನಂತರ ಅಗ್ನಿಕುಂಡ ತುಳಿಯುವುದಕ್ಕೆ ಭಕ್ತಾದಿಗಳು ನಿಂತ್ಕೊಂಡಿದ್ದಾರೆ. ಈ ಅಗ್ನಿಕುಂಡದ ಪರಂಪರೆಯನ್ನು ನಾನು ಮೊದಲು ಹೇಳ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ಮೊದಲು ಕಾಶಿ ದರ್ಶಿದ ಸ್ವಾಮಿಗಳು ವೀರಭದ್ರೇಶ್ವರ ದೇವರ ಹತ್ರ ಅಪ್ಪಣೆಯನ್ನು ಕೇಳಿ ಅವರು ಮೊದಲು ಅಗ್ನಿಕುಂಡ ಪ್ರವೇಶವನ್ನು ಮಾಡ್ತಾರೆ. ಅವರ ಆದ ಬಳಿಕ ಎಲ್ಲ ಭಕ್ತಾದಿಗಳು ಇದರೊಳಗೆ ಪ್ರವೇಶವನ್ನು ಮಾಡೋದಕ್ಕೆ ಚಾನ್ಸ್ ಇರುತ್ತೆ. ಕಾಶಿ ದರ್ಶಿದ ತಾತನವರು ಮೊದಲು ಅಗ್ನಿಕುಂಡ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಒಂದು ನಕ್ಷತ್ರಕ್ಕಾಗಿ ಕಾಯ್ತಿರ್ತಾರೆ. ಅದು ಯಾವ ನಕ್ಷತ್ರಪ್ಪ ಅಂತಂದ್ರೆ ರೇವತಿ ನಕ್ಷತ್ರ. ಆ ನಕ್ಷತ್ರ ಬಂದಾದ್ಮೇಲೆ ವೀರಭದ್ರೇಶ್ವರ ಸ್ವಾಮಿಯವರ ತಲೆಗೆ ಹೋಗಿ ಅವರ ಅಪ್ಪಣೆಯನ್ನು ಕೇಳಿದಾದ್ಮೇಲೆ ಅವರು ಅಗ್ನಿಕುಂಡದಲ್ಲಿ ಪ್ರವೇಶ ಮಾಡ್ತಾರೆ. ಅವರು ಪ್ರವೇಶ ಮಾಡಿದಾದ್ಮೇಲೆ ಎಲ್ಲ ಭಕ್ತಾದಿಗಳು ಅವರು ಕೂಡ ಪ್ರವೇಶ ಮಾಡಿಬಿಟ್ಟು ದೇವರ ದರ್ಶನವನ್ನು ತಗೊಂಡು ತಲ್ಲೀನರಾಗ್ತಾರೆ. ಎಲ್ಲ ಭಕ್ತಾದಿಗಳು ಅಗ್ನಿಕುಂಡ ಪ್ರವೇಶ ಮಾಡಿ ಅವರು ವೀರಭದ್ರೇಶ್ವರ ಸ್ವಾಮಿಯವರ ದರ್ಶನ ತಗೊಂಡು ಮುಂಜಾನೆ ತನ ದರ್ಶನ ತಗೊಂಡು ಅದಾದ್ಮೇಲೆ ಜಾತ್ರೆಗೆ ತೇರನ್ನು ಎಳೆದು ಎಲ್ಲರೂ ಅದ್ಧೂರಿಯಾಗಿ ಸೆಲೆಬ್ರೇಷನ್ಸ್ನ ಮಾಡ್ತಾರೆ ಇಲ್ಲಿನ ಜನರು. ಎಲ್ಲ ಭಕ್ತಾದಿಗಳು ಅಗ್ನಿಕೊಂಡ ತುಳಿದು ಈಗ ತೇರನ್ನು ಎಳೆಯುತ್ತಿದ್ದಾರೆ. ಈಗ ಆಗಿರೋ ಟೈಮ್ ಬಂದ್ಬಿಟ್ಟು 8:30. ಇಲ್ಲಿ ಬೆಳಗಿನ ಜಾವ ತೇರನ್ನು ಎಳಿತಾರೆ. ಬೇರೆ ಕಡೆಗೆಲ್ಲ ಸಂಜೆ ಎಳೆದ್ರೆ ಇಲ್ಲಿ ಬೆಳಗ್ಗೆ ಎಳಿತಾರೆ. ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ತೇರೀಗ ಎಳೀತಿದ್ದಾರೆ ನೋಡಿ.
ತೇರೆಳೆದು ಮತ್ತೆ ಅದೇ ಜಾಗಕ್ಕೆ ತಂದು ನಿಂದ್ರಿಸಿದ್ದಾರೆ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Guys, share, like and comment compulsory and subscribe ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, keep watching, subscribe my channel. Thank you guys. Next ಇನ್ನೊಂದು ವ್ಲಾಗಲ್ಲಿ.